ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Swift Dzire V X I petrol engine ಗಾಡಿ ಎರಡು ಸಾವಿರದ ಹದಿಮೂರು ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವೀಡಿಯೋ ದಯವಿಟ್ಟು ನೋಡಬೇಡಿ, ಯಾಕಂದರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಹಾಗಾಗಿ ಆದಷ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಿಡಿಯೋ ಕೆಳಗಡೆ ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿ ನೋಡಿ.
ಹಾಂ, ಹೇಳಿ ಸರ್, ಯಾವ್ದು ಗಾಡಿ?
Sir, Swift.
Swift
Hello, Dzire.
Swift Dzire ಯಾವುದು, ವಿ ಡಿ ಐನಾ?
V X I.
V X I petrol engine.
ಹೌದು ಸರ್, ಪೆಟ್ರೋಲ್ ಇಂಜಿನ್.
ಓಕೆ, ಯಾವ್ದು ಸರ್ ಮಾಡಲು?
ಸರ್, ಎರಡು ಸಾವಿರದ ಹದಿಮೂರು.
Okay, owner?
Sir, ಈಗ ಪ್ರೆಸೆಂಟ್ ಮೂರನೇ ಓನರ್ ಮೇಲಿದೆ.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡೆದು ಸರ್?
ಸರ್, ಕಿಲೋಮೀಟ್ರ್ ಅದು ಒಂದು ಒಂದು ನಿಮಿಷ, ಸಿಕ್ಸ್ಟಿ ಅರವತ್ತ್ಮೂರು ಸಾವಿರ ಓಡಿದೆ ಸರ್, ಅಷ್ಟೇ ಅದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ?
ಸರ್, ಡಾಕ್ಯುಮೆಂಟ್ಸ್ ಬಂದು ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ.
ಎಫ್ ಸಿ ಕೂಡ ರನ್ನಿಂಗ್ ಇದೆ sir.
Okay, tyre percentage?
Sir, tyre ನಾಲ್ಕು ಹೊಸ ಟೈರ್ ಇರೋದು.
ಹ್ಞೂ.
ಎಫ್ ಸಿ ಬಂದು ಎರಡು ಸಾವಿರದ ಇಪ್ಪತ್ತೆಂಟು ನಾಲ್ಕನೇ ತಿಂಗ್ ನಾಲ್ಕನೇ ತಿಂಗಳು, ಸಾರಿ, ಒಂಬತ್ತನೇ ತಿಂಗಳು ನಾಲ್ಕನೇ ತಾರೀಕುವರೆಗೂ ಇದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ಟಚಪ್ ರೀಪೇಂಟ್ ಏನಾದರೂ?
ಸರ್, ಗಾಡಿ ಎಲ್ಲ ಒರಿಜಿನಲ್ ಇದೆ.
ಹ್ಞೂ.
ಭಾಳ ಚೆನ್ನಾಗಿದೆ ಸರ್ ಗಾಡಿ. ನಾಲ್ಕು ಹೊಸ ಟೈರ್ ಇದೆ ಗಾಡೀಲಿ.
ಹ್ಞೂ.
A C, power steering, power window ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ.
ಹ್ಞೂ.
ಆಮೇಲೆ ಇದು ರೀಡಿಂಗ್ ಬಂದ್ಬಿಟ್ಟು ಅದೇ ಅಷ್ಟೇ. ಬೇಕಾದರೆ ಬಂದು ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ.
ಹಾಂ.
ಅದು ಏನು ರೀಡಿಂಗ್ ತೋರಿಸ್ತಾ ಇದೆಯಲ್ಲ, ಅಷ್ಟೇ ಓಡಿರೋದು ಗಾಡಿ.
ಹಾಂ. ಓಕೆ.
ಹಾಂ, sixty three thousand six thirty one kilometre. ಅದೇನು ರೀಡಿಂಗ್ ತೋರಿಸ್ತಾ ಇದೆಯಲ್ಲ, ನಾನು ಶೋರೂಮಲ್ಲಿ ಚೆಕ್ ಮಾಡಿಸೇ ತೊಗೊಂಡಿದ್ದು.
ಹ್ಞೂ. ಹ್ಞೂ.
ಅದರಲ್ಲಿ ಯಾವುದೇ ರೀತಿ ಟ್ಯಾಂಪರಿಂಗ್ ಆ ಥರ ಏನು ಮಾಡಿಲ್ಲ. ಅದು ಒರಿಜಿನಲ್ ಏನಿದೆ ಅದೇ ರೀಡಿಂಗು.
ಹ್ಞೂ. ಓಕೆ.
ಗಾಡಿ ಮಾತ್ರ ಮೂರನೇ ಓನರು.
ಓಕೆ.
ಹ್ಞೂ.
ಈಗ ತೊಗೊಳೋದು ಹಂಗಾರೆ ಏನು ಖರ್ಚಿಲ್ಲ ಸರ್?
ಸರ್, ತಗೊಳ್ಳೋರ್ಗೆ ಏನು ಖರ್ಚಿಲ್ಲ ಸರ್. ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ, ತಗೊಂಡು ಓಡಿಸ್ಕೋಬೋದು ಅಷ್ಟೇ.
ಹ್ಞೂ. ಓಕೆ.
ಹ್ಞೂ.
ಈಗ ಇಂಜಿನ್ದು ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಗಾಡಿ ಭಾಳ ಚೆನ್ನಾಗಿದೆ.
ಓಕೆ, ಈಗ ಮೈಲೇಜಲ್ಲಿ ಏನು ಬರ್ಬೋದು ಸರ್ ಈ ಗಾಡಿ ಪೆಟ್ರೋಲ್ ಇಂಜಿನ್ನು?
ಹ್ಞೂ. ಸರ್, ಮೈಲೇಜ್ ಇದು ಬರ್ತಾ ಇದೆ ಸರ್, ಒಂದು ಫಿಫ್ಟೀನ್ವರೆಗೂ ಬರ್ತಾ ಇದೆ.
ಓಕೆ, ಹದಿನಾಲ್ಕು ಹದಿನೈದು ಬಂದೇ ಬರುತ್ತೆ.
ಫೋರ್ಟೀನ್ ಫಿಫ್ಟೀನ್. ಹ್ಞೂ ಹ್ಞೂ ಸರ್, ಬರ್ತಾ ಇದೆ.
ಓಕೆ, ಗಾಡಿ ಇರೋ Location sir?
ಹ್ಞೂ.
ಸರ್, ಲೊಕೇಶನ್ ಬಂದು ತುಮಕೂರು.
ತುಮಕೂರು ಸಿಟಿ ಅಲ್ವಾ?
ಹ್ಞೂ, ಸಿಟಿಯಲ್ಲೇ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಗಾಡಿ ರೇಟು ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ, ನಾಲ್ಕು ಹತ್ತು.
ನಾಲ್ಕು ಲಕ್ಷ ಹತ್ತು ಸಾವಿರ.
ಹ್ಞೂ.
ಎರಡು ಸಾವಿರದ ಹದಿಮೂರಾ?
ಹಾಂ, ಎರಡು ಸಾವಿರದ ಹದಿಮೂರು ಮಾಡಲು, ಥರ್ಡ್ ಓನರು.
ಓಕೆ, ನಾಲ್ಕು ಹತ್ತು ನಾಲ್ಕು ಹತ್ತರಲ್ಲಿ ಏನಾದರೂ ನೆಗೋಷಿಯಬಲ್ ಆಗುತ್ತಾ ಸರ್?
ನೆಗೋಷಿಯಬಲ್ ಆಗುತ್ತೆ ಸರ್, ಬಂದು ಗಾಡಿ ನೋಡಲಿ, ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಹ್ಞೂ.
ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹ್ಞೂ, ಹಾಂ, ಹೌದು ಸರ್, ಇದೆ ಹಾಕಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ಪೂರ್ತಿಯಾಗಿ ಆಲ್ಮೋಸ್ಟ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಎಕ್ಸ್ಟ್ರಾ ಸ್ವಲ್ಪ ಮಾಹಿತಿ ಬೇಕು ಅಂದರೆ, ಗಾಡಿ ಏನಾದರೂ ನಿಮಗೆ ಬೇಕೇ ಬೇಕನ್ನೋ ಅವಶ್ಯಕತೆ ಇದ್ದರೆ ಮಾತ್ರ ವೀಡಿಯೋ ಕೆಳಗಡೆನೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತೇಳಿ ನಂಬರ್ ಡಿಲೀಟ್ ಮಾಡಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೇ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರಿಗೆ ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡೋದಿಲ್ಲ. ಹಾಗಾಗಿ ನಿಮ್ಮ ಗಾಡಿ ಸೇಲಿಗಿದ್ದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೇವೆ.